ಸಮೀಕ್ಷೆಗೆ ಅಂತ ಹೋಗಿದ್ದ ಶಿಕ್ಷಕಿಯೊಬ್ಬರು ನಾಪತ್ತೆಯಾಗಿರುವಂತಹ ಘಟನೆ ಕೋಲಾರದಲ್ಲಿ ನಡೆದಿದೆ. ಎಸ್, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರದಿಂದ ಸಮೀಕ್ಷೆ ನಡೀತಾ ಇದೆ. ಸೊ ಇದರಲ್ಲಿ ಸರ್ಕಾರಿ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಪಾಲ್ಗೊಂಡಿದ್ದಾರೆ. ಹಾಗೆಯೇ ಕೋಲಾರದ ಅಂತರಗಂಗೆ ಮುಖ್ಯ ರಸ್ತೆಯಲ್ಲಿ ಅಖ್ತರ್ ಬೇಗಂ ಅನ್ನೋ ಒಬ್ಬ ಶಿಕ್ಷಕಿ ವಾಸವಾಗಿರ್ತಾರೆ. ಸೊ ಇವರು ಕೂಡ ನರಸಾಪುರ ವ್ಯಾಪ್ತಿಯಲ್ಲಿ ಈ ಒಂದು ಸಮೀಕ್ಷೆಯ ಕೆಲಸದಲ್ಲಿ ನಿಯೋಜನೆಗೊಂಡಿರ್ತಾರೆ. ಸೊ ಯಾವಾಗ್ಲೂ ಹೋಗಿ ಬರುವ ಹಾಗೆ ನಿನ್ನೆ ಕೂಡ ಅವರು ಮನೆಯಿಂದ ಹೊರಟಿದ್ದಾರೆ. ಆದ್ರೆ ಇದುವರೆಗೂ ಅವರು ಮನೆಗೆ ವಾಪಸ್ ಆಗಿಲ್ಲ. ಸೊ ಐವತ್ತು ವರ್ಷದ ಅಖ್ತರ್ ಬೇಗಂ ಅನ್ನೋರು ಕೋಲಾರ ತಾಲೂಕಿನ ಕೆಬಿ ಹೊಸಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾರೆ. ಸೊ ಈ ಒಂದು ಕೆಲಸದಲ್ಲಿ ನರಸಾಪುರ ವ್ಯಾಪ್ತಿಯಲ್ಲಿ ಸಮೀಕ್ಷೆಗೆ ಅಂತ ನಿಯೋಜನೆಗೊಂಡಿರ್ತಾರೆ. ಆದ್ರೆ ನಿನ್ನೆ ಹೊರಟವರು ಇದುವರೆಗೂ ವಾಪಸ್ ಬಂದಿಲ್ಲ. ಹಾಗಾಗಿ ಇನಿಷಿಯಲಿ ಕುಟುಂಬಸ್ಥರು ಹುಡುಕಾಟವನ್ನ ನಡೆಸಿದ್ದಾರೆ ನಿನ್ನೆ ಎಲ್ಲ. ಆದ್ರೆ ಅವರ ಸುಳಿವು ಪತ್ತೆ ಆಗದೇ ಇದ್ದಾಗ ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಸೊ ಹಾಗೇನೆ ತುಂಬಾ ಆಕ್ಟಿವ್ ಆಗಿ ಕೆಲಸದಲ್ಲಿ ತೊಡಕೊಳ್ತಾ ಇದ್ದಂತಹ ಅಖ್ತರ್ ಬೇಗಂ ಅವರು ಇತ್ತೀಚಿನ ಕೆಲವು ದಿನಗಳಿಂದ ಈ ಸಮೀಕ್ಷೆಯ ಒತ್ತಡದಲ್ಲಿ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ರು ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಸದ್ಯ ಕೋಲಾರ ನಗರ ಪೊಲೀಸರು ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಅಖ್ತರ್ ಬೇಗಂ ರವರ ಹುಡುಕಾಟದಲ್ಲಿ ತೊಡಗಿದ್ದಾರೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.